11 ವರ್ಷ modi ಮಾಡಿದ್ದೇನೋ? ದಿನದ 24 ಗಂಟೆ ಮುಸ್ಲಿಂ ಮುಸ್ಲಿಂ. ಕೇಂದ್ರದ ವಿರುದ್ಧ ಸಿಡಿದೆದ್ದ santosh lad. 11 ವರ್ಷ ಬರ್ತಿ 11 ವರ್ಷ modi ಮಾಡಿದ್ದೇನೋ? ಕಳೆದ 11 ವರ್ಷದಿಂದ ದಿನದ 24 ಗಂಟೆ ಮುಸ್ಲಿಂ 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 ಅಂತೇಳಿ bjpಗರು ಮಾತನಾಡ್ತಿರೋದೇಕೆ ಅಂತೇಳಿ ಸಚಿವ santosh lad ಸಿಡಿದಿದ್ದಾರೆ. ಹಾಗಾದ್ರೆ ಕೇಂದ್ರ ಸರ್ಕಾರ ಮತ್ತು bjp ನಾಯಕರ ವಿರುದ್ಧ ಸಚಿವ santosh lad ಕೊಟ್ಟ ಆ ತಿರುಗೇಟು ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಚಿವ santosh lad ಸಿಡಿಗುಂಡಿನಂತೆ ಸಿಂಹದ ಮರಿಯಂತೆ bjpಗರ ವಿರುದ್ಧ ಸಿಡಿದಿದ್ದಾರೆ. ನಿನ್ನೆ ಬೆಂಗಳೂರಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರೋ ಸಚಿವ santosh lad, ಸರ್ಜಿಕಲ್ ಸ್ಟ್ರೈಕ್ ಏನಾಯ್ತು, ಪುಲ್ವಾಮಾ ದಾಳಿ ಏನಾಯ್ತು, ಯಾರು ಚರ್ಚೆ ಮಾಡ್ತಿಲ್ಲ ಯಾಕೆ, ಅದ್ಯಾಕೆ ಮೆರವಣಿಗೆ ಮಾಡ್ತೀರಾ, ನೀವು ಹಿಂದೂಗಳನ್ನ ಕೊಂದಿರೋದು, 2014ರಿಂದ ಆಗಿರುವ ಹಿಂದೂಗಳ ಹತ್ಯೆಯ ಹೊಣೆಯನ್ನ ಕೇಂದ್ರ ಸರ್ಕಾರವೇ ಹೊರಬೇಕು. 20 ರಾಜ್ಯಗಳಲ್ಲಿ ನಿಮ್ಮ ಪಕ್ಷದವರೇ ಸಿಎಂ, ನೀವೇ ಪಿಎಂ, ಬರೀ ಹಿಂದೂ ಮುಸ್ಲಿಂ ಬಿಟ್ರೆ ಬೇರೇನೂ ಇಲ್ಲ. ಸರ್ಕಾರ ಬಂದು ಇವತ್ತು ವೈಫಲ್ಯ ಅಂತ ಹೇಳಿದೆ. ಇವರೇ ಆರ್ಟಿಕಲ್ 370 ರದ್ದು ಮಾಡಿದ್ರು, ಎಲ್ಲ ನಮ್ಮ ಕಂಟ್ರೋಲ್ನಲ್ಲಿ ಇದೆ ಅಂತ ಹೇಳಿದ್ರು. ನಾನು ನೋಡಿದಂತೆ ಅಲ್ಲಿನ ಲೋಕಲ್ ಜನ ಬ್ಯೂಟಿಫುಲ್ ಆಗಿದ್ದಾರೆ, ಆದ್ರೆ ನಮಗಿಂತ ಹೆಚ್ಚಾಗಿ ಅಲ್ಲಿನ ಜನ ರಕ್ತ ಕಣ್ಣೀರು ಹಾಕ್ತಿದ್ದಾರೆ. ಅಲ್ಲಿ ಹೇಗೆ ಬಂದೂಕು ಬಂತು, ಅವರು ಹೇಗೆ ಬಂದ್ರು ಅದರ ಬಗ್ಗೆ ಚರ್ಚೆ ಮಾಡ್ತಿಲ್ಲ ಯಾಕೆ ಅಂತೇಳಿ ಸಚಿವ santosh lad ಕಿಡಿಕಾರಿದ್ದಾರೆ.
ನಾನು ಅಲ್ಲೇ ಇದೀನಿ ನಮ್ಮ ತಾಯಿ. ಪ್ರತಿಯೊಬ್ಬರಿಗೆ 6 ಕಿಲೋಮೀಟರ್ 7 ಕಿಲೋಮೀಟರ್ ಹೆಗಲ ಮೇಲೆ ಎತ್ಕೊಂಡು ಕೆಳಗೆ ಬಂದಿದ್ದಾರೆ. ಅದ್ರ ಬಗ್ಗೆ ಒಂದನ ಒಳ್ಳೇದ್ ಮಾತಾಡೋದು ಬೇಡ, ಅದ್ರ ಬಗ್ಗೆ ಒಂದನ ಒಳ್ಳೇದ್ ಮಾತಾಡಬೇಡ. ರಕ್ತ ಸೋರ್ಸ್ಕೊಂಡು ತಲೆ ಮೇಲೆ ಹಾಕೊಂಡು ಬಂದಿದ್ದಾರೆ. ಎಲ್ಲ 2000 ಜನಕ್ಕೆ ಅಲ್ಲಿಂದ ಇವಾಕ್ಯುಯೇಟ್ ಮಾಡಿರ್ತಕ್ಕಂಥದ್ದು ಮೆಜಾರಿಟಿ ಅವರೇ ಮುಸಲ್ಮಾನರು. ಅದ್ರ ಬಗ್ಗೆ ಏನು ಒಳ್ಳೇದೇನು ಚರ್ಚೆ ಮಾಡೋಣ. ಟೆರರಿಸ್ಟ್ ಆಕ್ಟಿವಿಟಿ ಬಹುತೇಕ ಈ ದೇಶದಲ್ಲಿ ಇಲ್ಲಿವರೆಗೆ ಆಗಿರ್ತಕ್ಕಂಥದ್ದು ಪಾಕಿಸ್ತಾನ ಭಾಗದಿಂದ ಹಾಗೆ ಆಗಿದೆ. ಇವತ್ತಾಕೆ ಜಾತಿ ಎತ್ ಮಾತನಾಡ್ತಿದ್ರಿ? ಆಮೇಲೆ ಪುಲ್ವಾಮಾದಲ್ಲಿ ಸತ್ತೋದ್ರಲ್ಲ, ಅವಾಗ ಅವ್ರು ಮಾಡಿರ್ತಕ್ಕಂಥದ್ದು ಟೆರರಿಸ್ಟ್ ಯಾವ ಜನಾಂಗದವರು, ಸತ್ತೋರು ಯಾವ ಜನಾಂಗದವರು? ಇದು ಎಲ್ಲಿವರೆಗಮ್ಮ ಇದೇ ಚರ್ಚೆ ಈ ದೇಶದಲ್ಲಿ? ಕೈ ಮುಗಿದು ನನ್ನ ರಿಕ್ವೆಸ್ಟ್ ಇದೆ, ವಿನಂತಿ ಇದೆ, ಆಗಿರ್ತಕ್ಕಂಥದಕ್ಕೆ ಯಾರು ಅದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ವಿಷಯನೇ ಇಲ್ಲ. ಎಲ್ಲಾ ಪೊಲಿಟಿಕಲ್ ಪಾರ್ಟಿ ಇರ್ಬೋದು, 140 ಕೋಟಿ ಜನಸಂಖ್ಯೆ, ಇಡೀ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರೂ ಸೇರಿ ಅದನ್ನ ಖಂಡನೆ ಮಾಡಿದ್ದಾರೆ.
ಅಷ್ಟೇ ಅಲ್ಲ, ಕಳೆದ 11 ವರ್ಷಗಳಿಂದ ದಿನ ಬೆಳಗಾದ್ರೆ ಹಿಂದೂ ಮುಸ್ಲಿಂ ವಿಚಾರ ಬಿಟ್ಟರೆ ಬೇರೇನಿಲ್ಲ. ಅಲ್ಲಿ ಉಗ್ರರ ದಾಳಿಯಾದಾಗ 2000 ಪ್ರವಾಸಿಗರನ್ನ ಸ್ಥಳಾಂತರ ಮಾಡಿದ್ದು ಅದೇ ಮುಸ್ಲಿಮರು. ಇನ್ನಾದ್ರೂ ಒಳ್ಳೆಯ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ ಅಂತೇಳಿ ಸಚಿವ santosh lad ಮನವಿ ಮಾಡಿಕೊಂಡಿದ್ದಾರೆ.
ನಾವೇನು congress ಗ್ರೇಟ್ ಅಂತ ಹೇಳ್ಕೊಳಕ್ ಹೋಗೋದಿಲ್ಲ, ಆದ್ರೆ ನೀವೇನ್ 24 ತಾಸು ಗ್ರೇಟು ಗ್ರೇಟು ಬರೇ ಮುಸ್ಲಿಮ್ಗೆ ಬೈಯೋದು ಗ್ರೇಟ್ ಬಿಟ್ರೆ ಇನ್ನೇನೇನಿಲ್ಲ. 24 ತಾಸು 11 ವರ್ಷ ದಿನಾ ಬೆಳಗ್ಗೆ ಎದ್ರೆ ಸಾಯಂಕಾಲವರೆಗೆ ಮುಸ್ಲಿಮು ಮುಸ್ಲಿಮು ಮುಸ್ಲಿಮು. ದಯಮಾಡಿ bjp ಯುವ ನಾಯಕರಲ್ಲಿ ಹೊಸ ದೇಶ ಆಗ್ಲಿ, ಹೊಸ ವಿಚಾರಗಳ ಬಗ್ಗೆ ಮಾತಾಡೋಣ. ವೈಯಕ್ತಿಕವಾಗಿ ಡಿಫರೆನ್ಸ್ಗಳು ಇರ್ಬೋದು, ರಾಜಕೀಯವಾಗಿ ಡಿಫರೆನ್ಸ್ಗಳು ಇರ್ಬೋದು. ದೇಶದ ವಿಷಯ ಬಂದಾಗ ತಪ್ಪಿದ್ರೆ ತಪ್ಪಂತ ಒಪ್ಕೊಳ್ಳೋಣ, ಒಬ್ರಿಗೊಬ್ರು ಸಪೋರ್ಟ್ ಮಾಡೋಣ. ಅದು ಬಿಟ್ಕೊಂಡು ಮುಸಲ್ಮಾನರು ಮುಸಲ್ಮಾನರು ದಿನಾ ಬೆಳಗ್ಗೆ ಇದ್ರೆ ಮುಸಲ್ಮಾನರು.
Pahalgam ಘಟನೆ ಬಗ್ಗೆ ಇಡೀ ದೇಶಕ್ಕೆ ಗೊತ್ತಿದೆ. ಪ್ರವಾಸಿಗರಿಗೆ ಆಗಿದ್ದು ಭಯಾನಕ ಘಟನೆ.
ರಾಜಕೀಯ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೇವೆ. ಆದ್ರೆ ಕೆಲವಾರು ಪ್ರಶ್ನೆ ನಮ್ಮನ್ನ ಕಾಡುತ್ತಿವೆ. ಇಂತಹ ಘಟನೆಗಳು ನಡೆದಾಗ ಯಾವ ಕೇಂದ್ರ ಸಚಿವರು ಪ್ರತಿಕ್ರಿಯೆ ನೀಡಲ್ಲ. ನೇರವಾಗಿ ಬಂದು ಉತ್ತರ ಕೊಟ್ಟಿರೋದು ಬೆರಳೆಣಿಕೆಯಷ್ಟು ಸಚಿವರು ಮಾತ್ರ. ಕೇವಲ ಸ್ಟುಡಿಯೋಗಳಲ್ಲಿ ಪರ ವಿರೋಧ ಚರ್ಚೆಗಳಾಗ್ತಿವೆ. ಕೇಂದ್ರ ಸರ್ಕಾರದಲ್ಲಿ ಆದ ವೈಫಲ್ಯದ ಬಗ್ಗೆ ಯಾರೂ ಮಾತನಾಡ್ತಿಲ್ಲ. 2 ದಿನಗಳ ಬಳಿಕ ಕೇಂದ್ರ ಸರ್ಕಾರ ಭದ್ರತಾ ಲೋಪ ಆಗಿದೆ ಅಂತ ಒಪ್ಪಿಕೊಳ್ಳುವಷ್ಟರಲ್ಲಿ ಆಗಬಾರದೆಲ್ಲ ಚರ್ಚೆ ಆಗಿ ಹೋಯಿತು ಅಂತೇಳಿ ಸಚಿವ santosh lad ಅಸಮಾಧಾನ ಹೊರಹಾಕಿದ್ದಾರೆ. ಕೇಂದ್ರ ಗೃಹ ಸಚಿವರ ರಾಜೀನಾಮೆ ಯಾರೂ ಕೇಳ್ತಿಲ್ಲ. ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ರಾಜೀನಾಮೆ ಕೇಳ್ತಿದ್ದಾರೆ. ಶ್ರೀನಗರದಲ್ಲಿ ಹೆಜ್ಜೆ ಹೆಜ್ಜೆಗೂ ಚೆಕ್ ಪೋಸ್ಟ್ ಇದೆ. ಒಂದು ಹುಳಾನು ತಪ್ಪಿಸಿಕೊಂಡು ಹೋಗೋಕ್ಕಾಗಲ್ಲ. ಗೃಹ ಸಚಿವರನ್ನ ಕೇಳ್ತೇನೆ, ದಾಳಿ ನಡೆದಾಗ ಯಾಕೆ ಒಬ್ಬ ಸೆಕ್ಯೂರಿಟಿನೂ ಇರ್ಲಿಲ್ಲ? ಇದರ ಬಗ್ಗೆ ಚರ್ಚೆ ಆಗ್ಬೇಕೇ ವಿನಃ ಬೇರೆಯದ್ದಕ್ಕಲ್ಲ. ಮಾತಿಗೆ ಮುನ್ನ ನಿಮ್ಮ ವೈಫಲ್ಯ ಮುಚ್ಚಿಕೊಳ್ಳಲು ಹಿಂದೂ ಮುಸ್ಲಿಂ ಅಂತಾರೆ. ಹಾಗಾದ್ರೆ ನಿಮ್ಮ ಅವಧಿಯಲ್ಲಿ ಹಿಂದೂಗಳಿಗೆ ಅನ್ಯಾಯ ಆಯ್ತು ಅಂತ ಒಪ್ಕೊಳ್ಳಿ. ಇಂತಹ ದೊಡ್ಡ ಘಟನೆ ನಡೆದರೂ ಪ್ರಧಾನಿ modi ಬಿಹಾರ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸ್ತಾರೆ ಅಂತೇಳಿ ಸಚಿವ santosh lad ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ.
ಬಿಹಾರ್ ಚುನಾವಣೆ ನೋಡ್ರಿ, ಬರೇ ಪಾಕಿಸ್ತಾನ ಮುಗಿಸ್ಬಿಡ್ತೀನಿ, ಬಿಹಾರ್ನಾಗ ಏನು ಮಾಡಿದ್ರಂತ ಏನ್ ಹೇಳೋದಲ್ಲ. ಇವತ್ತು ಬಿಹಾರ್ನಲ್ಲಿ ಒಂದು ಜಿಲ್ಲೆಯಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥದ್ದು 42,000 ರೂಪಾಯಿ ವರ್ಷಕ್ಕೆ. ದಯಮಾಡಿ ಕೇಳಿಸ್ಕೊಳ್ಳಿ, ಒಂದು ವರ್ಷದಲ್ಲಿ ಒಂದು ಜಿಲ್ಲೆಯಲ್ಲಿ ಆವರೇಜ್ ಹೇಳ್ತಾ ಇಲ್ಲ, one of the most backward district ಇರ್ತಕ್ಕಂಥ ಒಂದು ಆವರೇಜ್ ನಿಮಗೆ ಹೇಳಿದ್ರೆ ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು 42,000 ರೂಪಾಯಿ ಇದೆ ಪರ್ ಕ್ಯಾಪಿಟಲ್ ಇನ್ಕಮ್. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ? ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ಈಗ ಅಲ್ಲಿ ಹೋಗಿ ಹೇಳೋದು ಏನಂತಂದ್ರೆ ಪಾಕಿಸ್ತಾನ, ಮುಸಲ್ಮಾನ, ಅಫ್ಘಾನಿಸ್ತಾನ, ತಾಳಿ, ಮಂಗಳಸೂತ್ರ ಬರೀ ಇವೇ ಇರ್ತಾವ. ಈಗ ಚುನಾವಣೆ ಮುಗಿಯೋವರೆಗೆ ನೋಡ್ರಿ, ಈ ಡೈಲಾಗ್ಗಳು ಬಿಟ್ರೆ ಬೇರೆ ಏನು ಡೈಲಾಗ್ಗಳು ಇರೋದು.
ಹಾಗಾದ್ರೆ ಸಚಿವ santosh lad ಎತ್ತಿರೋ ಈ ಬೆಂಕಿ ಅಂತ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.